ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil, ಶ್ರೀ ಶಕ್ತಿ ಸವಿರುಚಿ ಅಡುಗೆ ಮನೆಯಿಂದ. ಇವತ್ತು ನಾವು ಮಕರ ಸಂಕ್ರ ಸಂಕ್ರಾಂತಿಯನ್ನು ನಿನ್ನೆ ಆಚರಿಸಿದ್ದು, ಅದರದ್ದು ಶಾರ್ಟ್ ವಿಡಿಯೋ ನಾನು ನಿನ್ನೆ ಹಾಕಿದ್ದೆ. ಇದು ಲಾಂಗ್ ವಿಡಿಯೋ ಹಾಕತ್ತನು. ಬೆಳಗ್ಗೆ ಲಗುನ ಎದ್ದ ರಂಗೋಲಿ ಹಾಕಿ ಕಾಸ ಮನೆ ಪೂಜೆ ಎಲ್ಲ ಮುಗಿಸ್ಕೊಂಡ ಸಂಕ್ರಾಂತಿದ ಅಡುಗೆದು ರೆಡಿ ಮಾಡ್ಕೊಂಡು. ಈ ದಿನ ಡೆಕೋರೇಷನ್ ನಮ್ಮ ಸುನಂದ ಅಕ್ಕ ಅಂತ ಕಾಸ ನಮ್ಮ ಅಕ್ಕ ಮಾಡಿದಾರು, ಭಾಳ ಚೆಂದಾಗಿತ್ತು. ಅವ್ರದ್ದು ಒಂದು ವಿಡಿಯೋ ಹಾ ಫೋಟೋ ಹಾಕ್ಬೇಕಂತ ವಿಡಿಯೋದೊಳಗೆ ಹಾಕಿದ್ನಿ. ಇದು ಗಂಗಮ್ಮನ ಗುಡಿದ ಹೊಳಿಗೆ ಹೋಗಿ ಪೂಜೆ ಮಾಡಿ ಬಂದಿದ್ದು. ಅಡುಗೆ ಮಾಡ್ಕೊಳಕ್ಕೆ ಮೊದಲೆಲ್ಲ ತಯಾರಿ ಮಾಡ್ಕೊಂಡು ಜೋಳದ ಬಾಣನ ಮೊದಲೇ ದಿವಸ ಕುದಿಸಿಟ್ಕೊಂಡಿದ್ನಿ. ಯಾವುದೇ ಹಬ್ಬ ಆಗಲಿ ಹರಿದಿನ ಆಗಲಿ ಅಡುಗೆ ಮಾಡೋಕ್ಕಿಂತ ಮೊದಲ ಈ ರೀತಿ ಎಲ್ಲ ತಯಾರಿ ಮಾಡ್ಕೋಬೇಕು. ಅಂದ್ರೆ ನಮ್ಮ ತಲೆಯೊಳಗೆ ಏನು ಮಾಡಬೇಕು ಅಂತ ಕಾಸ ಐಡಿಯಾ ಇರ್ತೈತಲ್ಲ, ಅದ್ರ ಪ್ರಕಾರ ನೀವು ಎಲ್ಲ ತರಕಾರಿಗಳು ಹೆಂಚಿಟ್ಕೊಳ್ಳೋವು, ಏನೇ ಮಾಡೋದಿದ್ರೆ ಈ ರೀತಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಕಾಸ ನಾನು ಅಡುಗೆ ಮಾಡೋಕೆ ರೆಡಿ ಮಾಡಿ. ಇದು ಬದ್ನಿಕಾಯಿ ಎಣ್ಗಾಯ್ದು ಪೇಸ್ಟ ಮತ್ತು ಮಸಾಲೆ ಎಲ್ಲ ಥರ ನಾನು ಮಾಡೋಕೆ ಸ್ಟಾರ್ಟ್ ಮಾಡಿ. ಅಡುಗೆದ ವಿಡಿಯೋ ನಂಗೆ ಒಂದು ಸ್ವಲ್ಪ ಮಾಡೋಕ್ಕಾಗಲಿಲ್ಲ, ಅಡುಗೆ ಭಾಳ ಇತ್ತಿದ್ರ ಸಂಬಂಧ. ಮತ್ತು ರೈಸ, ಇದು ಹಾಲು, ಬದ್ನಿಕಾಯಿ ಎಣ್ಗಾಯಿ, ಹಿಟ್ಟಿನ ಚಕ್ಕಳಿ, ಅವ್ರಿಕಾಳು ಪಲ್ಯ ಮತ್ತು ಬದ್ನಿಕಾಯಿ ಪಕ್ಳಿ ಎಣ್ಗಾಯಿ ಬೇರೆ ಸಪ್ರೇಟ್ ಮಾಡಿದ್ನಿ. ಒಂದು ಸ್ವಲ್ಪ ಗಜ್ಜರಿ ಹಿಂಡಿ, ಇದು ಬ ಹುಳಿ ಬಾಣ, ಆಮೇಲೆ ಕಡ್ಲಿಕಾಯಿ ಚಟ್ನಿ, ಆಮೇಲೆ ಬದ್ನಿಕಾಯಿ ಭರ್ತ, ಹಣ್ಣುಗಾರ ಮತ್ತು ಮೂರು ಥರ ಚಟ್ನಿ ಎಲ್ಲ ಥರ ಹಿಂಗೆ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಆಮೇಲೆ ಇದು ಮಾದೋಲಿ, ಹಾಲು, ತುಪ್ಪ, ಮೊಸರು, ಆಮೇಲೆ ಎಲ್ಲ ಥರ ಶಾಂಡಿಗೆಗಳು ಕರೆದ ಕಾಸ ನಾವು ಇಲ್ಲೇ ಗುಡಿಗಳಿಗೆಲ್ಲ ನೈವೇದ್ಯ ಮಾಡ್ತೇವೆ. ಹೊಳಿ ಗಂಗಮ್ಮಗ ಇದನ್ನೆಲ್ಲ ಮೊದಲು ರೆಡಿ ಮಾಡಿ ಇಟ್ಕೊಂಡು ಅಡ್ಗೆ ಮಾಡ್ಕೊಂಡು ಕಾಸ ಹೊಳಿ ಗಂಗಮ್ಮಗ ಹೋಗಾಕ ನಾನು ರೆಡಿ ಮಾಡೀನಿ. ಮತ್ತು ಮನೆಯಲ್ಲಿ ನೈವೇದ್ಯ ಮಾಡಿ ಕಾಸ ಮತ್ತು ದೇವ್ರ ಗುಡಿಗಳಿಗೆಲ್ಲಕ್ಕೂ ನೈವೇದ್ಯ ಕೊಟ್ಟು ನಾವು ಇಲ್ಲೆಲ್ಲ ಒಂದು ಹಬ್ಬ ಇರಲಿ ಹರಿದಿನ ಇರಲಿ ಎಲ್ಲ ಗುಡಿಗಳಿಗೆ ಬಸವಣ್ಣಗ, ದ್ಯಾಮಮ್ಮ, ಹನುಮಂತ ದೇವ್ರ ಎಲ್ಲ ದೇವ್ರು ಅದಾವು. ಎಲ್ಲ ದೇವ್ರುಗಳಿಗೂ ಗುಡಿ ಎಡೆ ಕೊಡೋದು ಊರಾಗಿನ ಪದ್ಧತಿ ಐತಿ. ನಾವು ಹಳ್ಳಿ ಕಡೆ ಎಲ್ಲ ಮಾಡ್ತೇವೆ. ಮಕರ ಸಂಕ್ರಾಂತಿ ಅಂದ್ರೆ ನಮ್ದು ಇಲ್ಲೇ ಹೊಳಿ ಗಂಗಮ್ಮನ ಗುಡಿದು ಜಾತ್ರೆ ಆಕೈತಿ ಅಂತ ಕಾಸು ನಿಮಗೆ ಎಲ್ಲರಿಗೂ ಮೊದಲೇ ಹೇಳೀನಿ ನಾನು. ಅಂದ್ರೆ ಗಂಗಾಂಬಿಕಾ ದೇವಸ್ಥಾನ ಐತಿ, ಮಲಪ್ರಭಾ ನದಿ ಐತಿ ನಮಗೆ ಸಮೀಪ. ಅಲ್ಲಿ ದೊಡ್ಡ ಪ್ರಮಾಣದಲ್ಲಿ ಜಾತ್ರೆ ಆಕೈತಿ, ಪ್ರತಿ ವರ್ಷ ಜಾತ್ರೆ ಆಗ್ತೈತಿ. ಅದಕ್ಕೆ ನಾವೆಲ್ಲ ಥರ ತಿನಿಸು ಮಾಡ್ತೀವಿ ಅಂತ ಕಾಸ ನಿಮ್ಮೊಂದಿಗೆ ಹಂಚ್ಕೊಂಡಿದ್ನಿ ನಾನು. ಮತ್ತೆಲ್ಲ ದೇವ್ರುಗಳಿಗೆ ಎಡೆ ಕೊಟ್ಟ ಮನ್ಯಾಗ ದೇವ್ರಿಗೆ ಎಡೆ ಹಿಡಿದ ಕಾಸ ನಾನು ಎಲ್ಲ ಅಡುಗೆದ ಕಾರ್ಯಕ್ರಮ ಮುಗಿಸ್ ಕಾಸ ನಾನು ಹೊಳಿ ಪೂಜೆ ಮಾಡ್ಕೊಳಕ ಎಡೆ ನೈವೇದ್ಯ ಮಾಡ್ಕೊಂಡ ಹೊಳೆಗೆ ಹೋದು. ಇದೇ ನೋಡ್ರಿ ಹೊಳೆ ಗಂಗಮ್ಮನ ಗುಡಿ, ಗಂಗಾಂಬಿಕಾ ದೇವಸ್ಥಾನ. ಇಲ್ಲೇ ಹೊ ಪೂಲಿನ ಬುಡಕ ನಮಗೆ ಜಾಗ ಐತಿ ಪೂಜೆ ಮಾಡಾಕ. ಅಲ್ಲಿ ನಾವು ಆ ದೇವಸ್ಥಾನ ಪೂಜೆ ಮಾಡಿದ್ವು. ನೀರು ಮಾತ್ರ ಭಾಳ ಐತಿ. ಮತ್ತು ಮಳೆಗಾಲದಾಗ ಮಾತ್ರ ಈ ರೀತಿ ನೀರಿತ್ತು. ಇವ ಪ್ರತಿ ವರ್ಷ ಮಳೆ ಚಲೋ ಆಗೋದೈತೆ ನಾನು ನೀರು ಭಾಳ ಉಳಿಯಾತೈತಿ. ಈ ರೀತಿ ಐದು ಕಲ್ಲಿಟ್ಟ ಮತ್ತೊಂದು ಚರಗಿ ಇಟ್ಟ ಅದ್ರ ಮೇಲೆ ನಾವು ಸೀರೆ ಏರಿಸಿರ್ತೇವೆ ದೇವರಿಗೆ. ಗಂಗಾಂಬಗ ದೇವಿಗೆ ಸೀರೆ ಏರಿಸಿ ಪೂಜೆ ಮಾಡೋದು ನಮ್ಮ ಪದ್ಧತಿ ಐತಿ. ನಾನು ಎರಡು ಸೀರೆ ಇಡಿಸೀನಿ, ನಮ್ಮ ಮಮ್ಮಿದೊಂದು ನಂದೊಂದು ಎರಡೂ ಸೀರೆ ಏರಿಸಿ ಈ ತ ಈ ಥರ ಪೂಜೆ ಮಾಡ್ತೇವೆ ನಾವೆಲ್ಲ.
ಅಂದ್ರೆ ಪ್ರ ಎಲ್ಲ ಮಳೆ ಬೆಳೆ ಚಂದಗ ಇರಲಿ, ಬೆಳೆ ಎಲ್ಲ ನಮ್ಗೆ ಚಲೋ ಆಗಲಿ ಅಂತ ಕಾಸ ದೇವಿ ಗಂಗಮ್ಮ ದೇವಿನ ವರ್ಷಕ್ಕೊಮ್ಮೆ ಪೂಜೆ ಮಾಡೋದಿದು. ಗಂಗಮ್ಮನ ದೇವಸ್ಥಾನದ್ದೆಲ್ಲ ಒಮ್ಮೆ ವಿಡಿಯೋ ಮಾಡಿ ಹಾಕ್ತೇನೆ ನಾನು, ಅದು ಪೂರ್ತಿ ಡೀಟೇಲ. ಅದನ್ನು ಒಮ್ಮೆ ಹೋಗಿ ಮಾಡ್ಕೊಂಬರ್ಬೇಕಾಗೈತಿ. ನನಗೊಂದು ಸ್ವಲ್ಪ ಟೈಮ್ ಸಿಗುವಾತು. ನಾವು ಎಲ್ಲ ಥರ ಏನು ಅಡುಗೆ ಮಾಡಿರ್ತೇವಲ್ಲ ಅದನ್ನೆಲ್ಲ ನೈವೇದ್ಯಕ್ಕೆ ಓದಿರ್ತೀವಿ. ಹಣ್ಣು, ಉಡಿ, ಮಾಲಿ ಎಲ್ಲ ನಾವು ಪ್ರತಿ ವರ್ಷ ಇದೇ ರೀತಿ ಪೂಜೆ ಮಾಡಿರ್ತೇವೆ. ಇದು ಗಂಗಮ್ಮನ ಗುಡಿ ಜಾತ್ರೆ ಎರಡು ದಿವಸ ಆಗ್ತೈತಿ. ನಿನ್ನೆ ದಿವಸ ಹೊಳೆ ಪೂಜೆ ಮಾಡಿರ್ತಾರೆ, ಇವತ್ತೂ ಅಲ್ಲೆಲ್ಲ ಜಾತ್ರೆ ಇರ್ತೈತಿ. ತೊಟ್ಲ ಅದು ಎಲ್ಲ ಬಂದಿರ್ತೈತಿ. ಇವತ್ತು ಹೋಗ್ಬೇಕನ್ನತ್ತವು, ನೋಡಬೇಕು ಏನೇನು ಆಗ್ತೈತಿ. ನಾವು ಎಲ್ಲರೂ ಜಾತ್ರೆಗೆ ಹೋಗ್ಬೇಕಂತ ಎಲ್ಲರೂ ಮಾತಾಡತ್ತೀವಿ. ಈ ರೀತಿ ಹೊಳಿ ಗಂಗಮ್ಮನ ಪೂಜೆ ಮಾಡಿ ಕಾಸ ನೈವೇದ್ಯ ಮಾಡಿ ನಾನು ಒಂದು ಒಂದು ಎಡೆ ತಪ್ಪ ಬಿಡ್ತೀವಿ. ಅಂದ್ರೆ ನಾವು ಏನೋ ಈ ಥರ ಇಂದ ಎಲ್ಲ ಥರ ಎರಡು ರೊಟ್ಟಿ ಓದಿರ್ತಲ್ಲ, ಒಂದು ರೊಟ್ಟಿ ಒಳಗೆಲ್ಲ ಹಾಕಿ ಕಾಸ ಒಂದು ಒಂದು ರೊಟ್ಟಿ ತಪ್ಪ ಬಿಟ್ಟು ಕಾಸ ಆಮೇಲೆ ಇವನು ಸೀರೆ ತೊಗೊಂಡು ಕಾಸ ಮನೆಗೆ ಬಂದು ಎಲ್ಲ ನಾನು ಮ ಸಂಕ್ರಾಂತಿ ಹಬ್ಬ ಆಚರಿಸಿನಿ.
ಮಕ್ಕಳದ್ದು ಎಕ್ಸಾಮ್ ಇದ್ದಿದ್ದಕ್ಕೆ ಅವರಿಬ್ಬರು ಬರಲೇ ಇಲ್ಲ.
ಈ ರೀತಿ ನಮ್ಮದು ಮನೆಯಲ್ಲಿ ಸಂಕ್ರಾಂತಿಯ ವಿಶೇಷತೆ ಇತ್ತು. ಮತ್ತು ಸಂಜೆ ಮಾಡಿ ಎಳ್ಳು ಬೆಲ್ಲ ಮಾಡಿ ಕಾಸ ನಾನು ಎಲ್ಲರೂ ಎಳ್ಳು ಬೆಲ್ಲ ತಿಂದು. ನೀವೆಲ್ಲರೂ ನಿಮ್ಮ ಮನೆಯಲ್ಲಿ ಸಂಕ್ರಾಂತಿ ಹಬ್ಬ ಹೇಗೆ ಆಚರಿಸಿರಿ ಮತ್ತು ಏನೇನು ಅಡುಗೆ ಮಾಡಿದ್ರಿ? ನನ್ನ ಅಡುಗೆ ಎಲ್ಲ ವೀಡಿಯೋಗಳು ನಿಮಗೆಲ್ಲರಿಗೂ ಇಷ್ಟ ಆಗತೈತೆ ಅಂತ ತಿಳ್ಕೊಂಡು ಎಲ್ಲರೂ ಲೈಕ್ ಮಾಡತ್ತೀರಿ, ಶೇರ್ ಮಾಡತ್ತೀರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆ ಒಂದು ತಿಳಿಸತ್ತೀರಿ. ಇದೇ ರೀತಿ ನಿಮ್ಮೆಲ್ಲರ ಸಪೋರ್ಟ್ ನನ್ನ ಮೇಲೆ ಹೀಗೆ ಇರಲಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you. ಮತ್ತೊಮ್ಮೆ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.